ನೋಡಿ ಸರ್, ಅವರಿಗೆ ಗೊತ್ತಿಲ್ಲ ನಾನು ಹೆಂಗ್ ಆಡ್ತೀನಿ. ಅವರು ಜಸ್ಟ್ ಕವರ್ ನೋಡಿ ಜಡ್ಜ್ ಮಾಡಿದ್ರು. ಮೇ ಬಿ ನನ್ಗೆ ಯೋಗ್ಯ ಉಂಟು.
Wish you all the best.
ನಮಸ್ಕಾರ ಸ್ನೇಹಿತರೆ, ಎಂಟ್ರಿ ಕೊಟ್ಟ ಮೊದಲ ದಿನವೇ Rakshita ಶೆಟ್ಟಿಯನ್ನ ಬಿಗ್ ಬಾಸ್ ನಿಂದ ಎಲಿಮಿನೇಟ್ ಮಾಡಲಾಯಿತು. ಆದರೆ rakshita ಹೊರಗಡೇನೂ ಎಲ್ಲೂ ಕಾಣಿಸ್ಕೊಳ್ತಿಲ್ಲ, ಬಿಗ್ ಬಾಸ್ನ ಒಳಗೂ ಕೂಡ ಎಲ್ಲೂ ಕೂಡ ಕಾಣಿಸ್ಕೊಳ್ತಿರ್ಲಿಲ್ಲ. Rakshita Shetty ಎಲ್ಲಿ ಹೋಗಿದ್ದಾಳೆ ಅನ್ನುವ ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಕೂಡ ಕಾಡ್ತಿತ್ತು. ಈಗ ಅದಕ್ಕೆ ದೊಡ್ಡ ಟ್ವಿಸ್ಟ್ ಮೂಲಕ ಬಿಗ್ ಬಾಸ್ ಉತ್ತರವನ್ನ ಕೊಟ್ಟಿದ್ದಾರೆ. ಅಸಲಿಗೆ Rakshita Shetty ಸೀಕ್ರೆಟ್ ರೂಮ್ನಲ್ಲಿದ್ದಾಳ, ರಕ್ಷಿತಾಳ ರೀ ಎಂಟ್ರಿ ಯಾವಾಗ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ವಿತ್ ಪ್ರೂಫ್ ತೋರಿಸ್ತೀವಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋವನ್ನ ತಪ್ಪದೆ ನೋಡಿ. ಇನ್ನು ರಕ್ಷಿತಾಳ ತಾಯಿ ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಅವರು ಹೇಳಿದಾದ್ರೂ ಏನು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ರಕ್ಷಿತಾಳ ಬಿಗ್ ಬಾಸ್ಗೆ ರೀ ಎಂಟ್ರಿಗೆ ನಿಮ್ಮ ಬೆಂಬಲ ಕೂಡ ಇರೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು rakshita ವಾಪಸ್ ಬರ್ತಿರೋದು ನಿಮ್ಗೆ ಸರಿಯಾದ ನಿರ್ಧಾರ ಅನಿಸ್ತಿದ್ರೆ ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ಈಗ ಎಲ್ಲಿ ನೋಡಿದ್ರು ಕೂಡ rakshita ಅದೇ ಮಾತಾಗಿದೆ. Come back Rakshita, Rakshita respect button ಅಂತ ಎಲ್ಲಿ ನೋಡಿದ್ರು ಕಮೆಂಟ್ಗಳ ಸುರಿಮಳೆ ಬರ್ತಿದೆ. ಟೈಮ್ ಎಷ್ಟು ಬೇಗ ಬದಲಾಗಿ ಬಿಡುತ್ತೆ ಅನ್ನೋದಕ್ಕೆ Rakshita ಶೆಟ್ಟಿಯೇ ದೊಡ್ಡ ಉದಾಹರಣೆ. ಯಾಕಂದ್ರೆ Rakshita Shetty ಅವರು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟ ದಿನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಲ್ಲಿ ಒಂದು ಪ್ರೋಮೋ ಹಾಕಿದ್ರು. ಇನ್ನು ಬಿಗ್ ಬಾಸ್ ಹಾಕಿದ್ದ ಪ್ರೋಮೋ ಕೆಳಗಡೆ ನೂರಾರು ನೆಗೆಟಿವ್ ಕಮೆಂಟ್ಸ್ಗಳು ಮತ್ತು ಬ್ಯಾಡ್ ಕಮೆಂಟ್ಸ್ಗಳು ಬಂದಿತ್ತು. ಇವರೇನ್ ದೊಡ್ಡ ಸಾಧನೆ ಮಾಡಿದ್ದಾರಾ, ತಪ್ಪ ತಪ್ಪಾಗಿ ಕನ್ನಡ ಮಾತಾಡೋದೇ ದೊಡ್ಡ ಸಾಧನೆನಾ, ಹಾಗೆ ಹೀಗೆ ಅಂತೆಲ್ಲ ತುಂಬಾನೇ ನೆಗೆಟಿವ್ ಕಮೆಂಟ್ಸ್ ಬಂದಿದ್ವು. ಆದ್ರೆ ಇವೆಲ್ಲವೂ ಕೂಡ ಹೋಗಿ ಬರೀ ಈಗ ಪಾಸಿಟಿವ್ ಕಮೆಂಟ್ಸ್ ಬರೋಕೆ ಶುರು ಆಗಿದೆ. ಬಿಗ್ ಬಾಸ್ನವರು ಯಾವುದೇ ಪ್ರೋಮೋ ಹಾಕಿದ್ರು ಅದರಲ್ಲಿ ಬರ್ತಿರೋ ಕಮೆಂಟ್ಸ್ ಏನಂದ್ರೆ, ರಕ್ಷಿತಾಗೆ ಸಪೋರ್ಟ್ ಮಾಡೋರು ಲೈಕ್ ಮಾಡಿ, I support Rakshita, Rakshita respect button, Rakshita fans, Rakshita ಇರಲೇಬೇಕು, ಬರೀ ಇದೇ ಕಮೆಂಟ್ಸ್ಗಳಾಗಿವೆ. ಇನ್ನು ಹಲವರಂತೂ ರಕ್ಷಿತಾನೇನಾದ್ರೂ ಬಿಗ್ ಬಾಸ್ಗೆ ಕರೆಸ್ಲಿಲ್ಲ ಅಂತಂದ್ರೆ ನಾವು ಬಿಗ್ ಬಾಸ್ ನೋಡೋದನ್ನೇ ಬಿಟ್ಬಿಡ್ತೀವಿ, ಬಾಯ್ಕಾಟ್ ಬಿಗ್ ಬಾಸ್ ಅನ್ನೋ ಟ್ರೆಂಡ್ ಎಲ್ಲವನ್ನ ಶುರು ಮಾಡ್ತಿದ್ದಾರೆ. ಯಾಕಂದ್ರೆ Rakshita Shetty ಅವರು ತುಂಬಾ ಕಡಿಮೆ ಟೈಮ್ ಬಿಗ್ ಬಾಸ್ನಲ್ಲಿದ್ರು. ಅವರು ಎಂಟ್ರಿ ಕೊಟ್ಟಿದ್ದು ಹದಿನಾಲ್ಕನೇ ಕಂಟೆಸ್ಟೆಂಟ್ ಆಗಿ ಇರಬಹುದು, ಆದ್ರೆ ಬಿಗ್ ಬಾಸ್ ಮನೆ ಒಳಕ್ಕೆ ಪ್ರವೇಶಿಸಿದ್ದು ಕೊನೆಯವರಾಗಿ. ಇನ್ನು ಅವರು ಬಿಗ್ ಬಾಸ್ ಮನೆಯಲ್ಲಿದ್ದಿದ್ದು ಕೇವಲ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಅಷ್ಟೇ. ಆದ್ರೆ ಜನರ ಕಣ್ಣಿಗೆ ಕಾಣಿಸಿದ್ದು ಕೇವಲ ಹತ್ತರಿಂದ ಹದಿನೈದು ನಿಮಿಷ ಮಾತ್ರ. ಆದರೂ ಅವರ ಇಂಪ್ಯಾಕ್ಟ್ ಮತ್ತು ಪರಿಣಾಮ ಜನರ ಮೇಲೆ ತುಂಬಾನೇ ಬೀರಿತ್ತು. ಇನ್ನು ಹೋಗುವಾಗ್ಲೂ ಕೂಡ rakshita ಏನೂ ಬೇಜಾರಾಗ್ಲಿಲ್ಲ, ಅದನ್ನ ಬಹಳ ಸ್ಪೋರ್ಟಿವ್ ಆಗಿನೇ ತೆಗೆದುಕೊಂಡ್ರು.
ಇನ್ನು ಬಿಗ್ ಬಾಸ್ ಅನ್ನೋ ಅವಕಾಶ ಎಲ್ಲರಿಗೂ ಕೂಡ ಸಿಗಲ್ಲ, ಆದರೆ ಅದು ನನಗೆ ಸಿಕ್ಕಿದೆ. ಇನ್ನು ಇಲ್ಲಿ ಇದ್ದಿದ್ದು ಒಂದು ದಿನವಾದರೂ ಕೂಡ ನನಗೆ ತುಂಬಾನೇ ಖುಷಿ ಇದೆ ಅಂತ ರಕ್ಷಿತಾಳೆ ಸ್ವತಃ ಬಿಗ್ ಬಾಸ್ನಲ್ಲಿ ಹೇಳಿದ್ಲು. ಇನ್ನು ಮತ್ತೊಂದು ಕಡೆ Rakshita Shetty ಹೊರಗೆ ಬರಲು ಆಂಕರ್ ಜಾನ್ವಿಯೇ ಮುಖ್ಯ ಕಾರಣ. ಯಾರು ಈ ಜಾನ್ವಿಗೆ ವೋಟ್ ಹಾಕಬೇಡಿ, ಸಪೋರ್ಟ್ ಮಾಡಬೇಡಿ ಎಂಬ ಕೂಗು ಜೋರಾಗಿದೆ. ಯಾಕಂದ್ರೆ ಸ್ನೇಹಿತರೆ, ಬಿಗ್ ಬಾಸ್ ಎಲ್ಲಾ ಕಂಟೆಸ್ಟೆಂಟ್ಗಳಿಗೂ ಒಂದು ಚಾನ್ಸ್ ಅಂತ ಕೊಟ್ಟಿರುತ್ತೆ. ಅದೇನಂದ್ರೆ ಕೊನೆಯದಾಗಿ ಎಂಟ್ರಿ ಕೊಟ್ಟ ಮೂರು ಸ್ಪರ್ಧಿಗಳಾದ ಸ್ಪಂದನಾ ಸೋಮಣ್ಣ, ಸಿಂಗರಾದ ಮಾಳು ಮತ್ತು rakshita, ಈ ಮೂವರಲ್ಲಿ ಇಬ್ಬರನ್ನ ಮಾತ್ರ ಉಳಿಸಿಕೊಳ್ಳಬೇಕು ಅಂತ ಹೇಳಿದಾಗ ಎಲ್ಲರ ಮಧ್ಯೆ ಒಂದು ಚರ್ಚೆ ಶುರುವಾಗುತ್ತೆ. ಹಲವರು ಮಾಳು ಮತ್ತು rakshita ಇರಲಿ ಅಂತ ಅಂದ್ರೆ, ಇನ್ನ ಮಿಕ್ಕವರು ಮಾಳು ಮತ್ತು ಸ್ಪಂದನ ಇರಲಿ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ನಟಿಯಾದ ಅಶ್ವಿನಿ ಗೌಡರವರು, ಇಲ್ಲ Rakshita Shetty ಇರಲಿ, ಚಿಕ್ಕ ಹುಡುಗಿ ತುಂಬಾನೇ ಮುಗ್ದೆ ಅನ್ಸುತ್ತೆ, ಎಲ್ಲ ಏಜ್ ಗ್ರೂಪ್ನವರು ಇರಬೇಕು ಅಂತ ಹೇಳ್ತಾರೆ. ಆದ್ರೆ ಜಾನ್ವಿ ಅವರು ಮಾತ್ರ ಇದನ್ನ ವಿರೋಧ ಮಾಡ್ತಾ, ಇವರೇನ್ ದೊಡ್ಡ ಸಾಧನೆ ಮಾಡಿದ್ದಾರೆ, ನೆಗೆಟಿವ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಬೆಳೆಯೋದು ಸುಲಭ, ಇಂಥವರಿಗೆ ಸಪೋರ್ಟ್ ಮಾಡಿದ್ರೆ ಅದಕ್ಕೆ ಪ್ರಯೋಜನ ಖಂಡಿತ ಇರಲ್ಲ, ಸ್ಪಂದನ ಅವರು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಅಂತ ಹೇಳಿ ಎಲ್ಲರನ್ನ ಒಪ್ಪಿಸೋದೆ ಆಂಕರ್ ಜಾನ್ವಿ ಅವರು. ಅದಕ್ಕೆ ಈಗ ಪ್ರತಿಯೊಬ್ಬರು ಕೂಡ ಜಾನ್ವಿ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ rakshita ಎಲಿಮಿನೇಟ್ ಆಗಿರಬಹುದು, ಆದ್ರೆ ಇನ್ನು ಅವರು ಮನೆಗೆ ವಾಪಸ್ ಹೋಗಿಲ್ಲ. ಅದಕ್ಕಾಗಿಯೇ rakshita ರೀ ಎಂಟ್ರಿ ಕನ್ಫರ್ಮ್ ಆಗಿದೆ. ಸೊ ಹೀಗಾಗಿ rakshita ಅವರು ಮತ್ತೆ ಬಿಗ್ ಬಾಸ್ಗೆ ರೀ ಎಂಟ್ರಿ ಕೊಡ್ತಾರೆ ಅಂತ ಹೇಳಬಹುದು. ಇನ್ನು rakshita ಎನಿ ಟೈಮ್ ವಾಪಸ್ ಆಗಬಹುದು, ಯಾಕಂದ್ರೆ ರಕ್ಷಿತಾರವರ ತಾಯಿ ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಅವರು ಏನ್ ಹೇಳಿದ್ರು ಅಂತಂದ್ರೆ, rakshita ಅವರು ಬಿಗ್ ಬಾಸ್ನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಇರ್ಲಿಲ್ಲ. ಬಿಗ್ ಬಾಸ್ ಮನೆಗೆ ಹೋದ ಕೇವಲ ಒಂದು ನಾಲ್ಕರಿಂದ ಐದು ಗಂಟೆಗಳಲ್ಲೇ ಎಲಿಮಿನೇಷನ್ ಪ್ರೋಸೆಸ್ ಅನ್ನ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನಾಲ್ಕರಿಂದ ಐದು ಗಂಟೆ ಕೂಡ ಇರ್ಲಿಲ್ಲ, ರಾತ್ರಿನೇ ಅವಳನ್ನ ಎಲಿಮಿನೇಟ್ ಮಾಡಿದ್ದಾರೆ. ಆದ್ರೆ ಆಡಿಯನ್ಸ್ಗೆ ಮಾತ್ರ ಅದು ಒಂದು ದಿನದಂತೆ ಕಾಣಿಸ್ತಾ ಇದೆ ಅಷ್ಟೆ. ನನ್ನ ಮಗಳೇ ಲಾಸ್ಟ್ ಅಲ್ಲಿ ಬಿಗ್ ಬಾಸ್ಗೆ ಹೋಗಿದ್ದು. ಇನ್ನು ಬಿಗ್ ಬಾಸ್ನಲ್ಲಿ ರಕ್ಷಿತಾಗೆ ಒಂದು ವಾರದ ಅಗ್ರಿಮೆಂಟ್ ಇತ್ತು. ಸೊ ಪ್ರತಿಯೊಬ್ಬರಿಗೂ ಕೂಡ ಕನಿಷ್ಠ ಪಕ್ಷ ಒಂದು ವಾರದ ಅಗ್ರಿಮೆಂಟ್ ಇದ್ದೇ ಇರುತ್ತೆ. ಆದ್ರೆ rakshita ಇನ್ನೂ ಹೊರಗೆ ಬಂದಿಲ್ಲ, ಬಂದಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಿದ್ಲು. ಸೊ ನನ್ನ ಪ್ರಕಾರ rakshita ಬಿಗ್ ಬಾಸ್ ಮನೆ ಒಳಗಡೆನೇ ಇದ್ದಾಳೆ. ಅವಳನ್ನ ಮತ್ತೆ ಒಳಗಡೆ ಕಳಿಸ್ಬೇಕಾ ಅಥವಾ ಹೊರಗಡೆ ಕಳಿಸ್ಬೇಕಾ ಅನ್ನೋದನ್ನ ಬಿಗ್ ಬಾಸೇ ಡಿಸೈಡ್ ಮಾಡ್ತಾರೆ. ಯಾಕಂದ್ರೆ ಅವಳಿಗಿದ್ದಿದ್ದು ಒಂದು ವಾರದ ಅಗ್ರಿಮೆಂಟ್. ಸೊ ಶನಿವಾರಕ್ಕೆ ಅವಳ ಅಗ್ರಿಮೆಂಟ್ ಮುಗಿಯುತ್ತೆ, ಕಾದು ನೋಡೋಣ ಅಂತ ಹೇಳಿದ್ದಾರೆ. ಇನ್ನು ಖುಷಿ ಸಂಗತಿ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ರು ಕೂಡ ನನ್ನ ಮಗಳನ್ನ ಸಪೋರ್ಟ್ ಮಾಡ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಮತ್ತು ರಕ್ಷಿತಾಗೆ ಹೀಗಾಗ್ಬಾರ್ದಾಗಿತ್ತು, ನಾವು rakshita ಬೆಂಬಲಕ್ಕೆ ನಿಂತಿದ್ದೇವೆ ಎಂದು ಸಾವಿರಾರು ಜನ ವಿಡಿಯೋಗಳ ಮೂಲಕ, ಪೋಸ್ಟ್ಗಳ ಮೂಲಕ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ.
ಇನ್ನು ಈಗ ನಡೀತಿರೋ ಬಿಗ್ ಬಾಸ್ನಲ್ಲಿ ರಕ್ಷಿತಾಳನ್ನು ಸಪೋರ್ಟ್ ಮಾಡಿದ್ದ ಅಶ್ವಿನಿ ಅವರ ವಿರುದ್ಧವೇ ಜನರು ತಿರುಗಿ ಬಿದ್ದಿದ್ದಾರೆ. ಯಾಕಂದ್ರೆ ಅಶ್ವಿನಿ ಅವರು ತುಂಬಾನೇ ಡಾಮಿನೇಟಿಂಗ್ ಆಗಿ ಆಟ ಆಡ್ತಿದ್ದಾರೆ. ಬೇಕಂತಲೇ ಗಿಲ್ಲಿ ಮತ್ತು ಕಾವ್ಯರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಇನ್ನು ರಕ್ಷಿತಾಳನ್ನ ಬಿಗ್ ಬಾಸ್ನವರು ಸೀಕ್ರೆಟ್ ರೂಮ್ನಲ್ಲಿ ಇರಿಸಿದ್ದಾರೆ. ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ರಕ್ಷಿತಾ ಮರಳಿ ಬಿಗ್ ಬಾಸ್ಗೆ ವಾಪಸ್ ಬರಲಿದ್ದಾಳೆ ಎಂಬ ಸುದ್ದಿ ಕೂಡ ಇದೆ. ಇನ್ನು ಈ ಬಾರಿ ಧನುಷ್ ಮಲ್ಲಮ್ಮ, ಗಿಲ್ಲಿ ಮತ್ತು ಕಾವ್ಯ, ಅಮಿತ್ ಮತ್ತು ಕರಿಬಸಪ್ಪ, ಅಭಿಷೇಕ್ ಮತ್ತು ಅಶ್ವಿನಿ ನಾಮಿನೇಟ್ ಆಗಿದ್ದಾರೆ. ಇನ್ನು ಇವರಲ್ಲಿ ಒಬ್ಬರಂತೂ ಹೊರಗೆ ಬರೋದಂತೂ ಫಿಕ್ಸ್ ಆಗಿದೆ. ಅವರು ಹೊರಗೆ ಬಂದಾಗ Rakshita Shetty ಮತ್ತೆ ಮರಳಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡೋದು ಕನ್ಫರ್ಮ್ ಆಗಿದೆ. ಪ್ರತಿಯೊಬ್ಬರು ಕೂಡ ರಕ್ಷಿತಾಳ ಎಂಟ್ರಿಗೆ ವೆಯ್ಟ್ ಮಾಡ್ತಿದ್ದಾರೆ ಅಂತಾನೆ ಹೇಳಬಹುದು. ರಕ್ಷಿತಾ ಏನಾದ್ರೂ ಬಿಗ್ ಬಾಸ್ನಲ್ಲೇ ಇದ್ದಿದ್ರೆ ಇಷ್ಟರ ಮಟ್ಟಿಗೆ ಜನ ಬೆಂಬಲ ಸಿಕ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಯಾವಾಗ ರಕ್ಷಿತಾ ಎಲಿಮಿನೇಟ್ ಆದ್ಲೋ ಪ್ರತಿಯೊಬ್ಬರಿಗೂ ಕೂಡ ಈ ಹುಡುಗಿಗೆ ಪರ್ಫಾರ್ಮ್ ಮಾಡೋದಕ್ಕೆ ಅವಕಾಶ ಸಿಗ್ಬೇಕಿತ್ತು ಅಂತಾನೆ ಹೇಳ್ತಿದ್ದಾರೆ. ಮತ್ತು ನೂರಕ್ಕೆ ನೂರು ಮಂದಿ ಕೂಡ ರಕ್ಷಿತಾಳ ಬೆಂಬಲಕ್ಕೆ ನಿಂತಿದ್ದಾರೆ ಮತ್ತು ಅವಳ ಕಮ್ಬ್ಯಾಕ್ಗಾಗಿ ಕಾಯ್ತಿದ್ದಾರೆ. ಇನ್ನು ಈ ಪುಟ್ಟ ಹುಡುಗಿ ರಕ್ಷಿತಾ ಕಮ್ಬ್ಯಾಕ್ ಆದ್ಮೇಲೆ ಅವಳ ಆಟ ಹೇಗಿರಬಹುದು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.